Hello hi friends, welcome back to our YouTube channel. Actually ನಾವಿವತ್ತು ಹೋಗ್ತಾ ಇದ್ದೀವಿ ರೇಸ್ ಕಾರ್ಟರ್. ಸೊ ಇವ್ರದ್ದು ಒಂದು ಬೈಕ್ ಶೋರೂಮ್ ಇದೆ, ಸೊ ಸೂಪರ್ ಬೈಕ್ಸು. ಸೊ ಈ ಶಾಪ್ ಇರೋದು ಬಂದು ಕೋರ್ಮಂಗ್ಲದಲ್ಲಿ. ಸುಮಾರು ಸೂಪರ್ ಬೈಕ್ಸ್ಗಳಿದೆ ಅವ್ರ ಹತ್ರ. ಸೊ ಬನ್ನಿ ಹೋಗಿ ನೋಡೋಣ, ಯಾವ್ಯಾವ ಬೈಕಿಗೆ ಏನೇನು ಪ್ರೈಸ್ ಇದೆ ಎಲ್ಲ ತಿಳ್ಕೊಳ್ಳೋಣ.
ಕ್ಲಾಸಿಕ್ ಸೌಂಡು ಸಖತ್ ಆಸಮ ಬರುತ್ತೆ. ತಗೊಂಡ್ರೆ ನೆಕ್ಸ್ಟ್ ಈ ಥರ ಬೈಕ್ ತಗೋಬೇಕು.
ಓಕೆ ಫ್ರೆಂಡ್ಸ್, ಸಿನಿಮ್ಯಾಟಿಕ್ ಶಾರ್ಟ್ಸ್ ಎಲ್ಲ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಿಮಗೆ ಈ ವಿಡಿಯೋ ಪೂರ್ತಿ ಡೀಟೇಲ್ಸ್ ಬೇಕಿದ್ದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ, ವಿಡಿಯೋನ ಫಾಲೋ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Okay, see you, tata, bye bye.